ಅದು ಎಷ್ಟೊತ್ತಿರುತ್ತೆ ಹಾಲು ಹಿಂಗೆ ಹಿಂಗೆ ಹಾಲು ಕುಡ್ದಾರ ಅಂದರೆ ಈ ಕಡೆಗೆ ಕೆಳಗಡೆ ಸುಸು ಹೋಗ್ತಾ ಇರ್ತೈತೆ, ಈ ಕಡೆ ಮೋಷನ್ ಹೋಗ್ತಾ ಇರುತ್ತೆ, ಆ ಥರ ಆಗುತ್ತೆ. ಸೊ ಹಂಗೆ
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to my YouTube channel Nayana G Hegde. ಯಾರೋ ಡೌಟ್ ಇದ್ದರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರು, ಅಂದರೆ ಇನ್ಸ್ಟಾದಲ್ಲಿ ತಿಳಿಸಿದ್ರು ಅವರು. ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಮತ್ತು ಆಮೇಲೆ ಡೈಪರ್ ಬಗ್ಗೆ ಅವರು ಕೇಳಿದರು, ಸೊ ಹಂಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಆಲ್ಮೋಸ್ಟು ಒಂದಿಬ್ಬರು ಮೂವರು ಕೇಳಿದ್ದಾರೆ, ಸೊ ಹಾಗಾಗಿ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಓಕೆ, ತೋರಿಸ್ತೀನಿ ನೋಡಿ. ನಾನು ಡೈಪರ್ ಅಂದರೆ ಇಷ್ಟು ಯೂಸ್ ಮಾಡ್ತಾಯಿದ್ದೀನಿ ಮಕ್ಕಳಿಗೆ. ಮತ್ತು ಇದು ಒಂದು, ಆಮೇಲೆ ಬೆಡ್ಶೀಟು. ಇದು ಬಂದು ಏನಂದರೆ ಮಕ್ಕಳಿಗೆ ರ್ಯಾಷಸ್ ಆಗಬಾರ್ದು ಅಂತಂದು ಹೇಳ್ಬಿಟ್ಟು ನಾನು ಈ ಥರದ್ದು ತರಿಸಿರೋದು. ಇದಂದರೆ ತುಂಬ ಅಂದರೆ ತುಂಬ ಬೆಸ್ಟ್ ಇದೆ ಹೇಳ್ಬೇಕಂದ್ರೆ. ಒಂದು ಎಷ್ಟು ಒಂದು ತ್ರೀ ಹಂಡ್ರೆಡಿಗೆಲ್ಲ ಸಿಕ್ತು. ತ್ರೀ ಹಂಡ್ರೆಡ್ಗೆ ಎಷ್ಟು ಬರುತ್ತೆ ಅಂದರೆ ಐದು ಪೀಸ್ ಬರುತ್ತೆ ಮೀಶೋದಲ್ಲಿ. ಹಾಂ, ಈ ಥರ ಇರುತ್ತೆ ನೋಡಿ, ಈ ಥರ ನೋಡ್ಬೋದು. ಐದು ಪೀಸ್ ಬರುತ್ತೆ. ಐದು ಪೀಸ್ ಬಂದರೆ ಅದರಲ್ಲಿ ಈ ಥರದ್ದು ಐದು ಕೊಟ್ಟಿರ್ತಾರೆ, ಈ ಥರದ್ದು ಐದು ಕೊಟ್ಟಿರ್ತಾರೆ. ಒನ್ ಟೂ ತ್ರೀ ಫೋರ್ ಇದೆ, ಇನ್ನೂ ಒಂದು ಆಚೆ ಇದೆ. ಫೈವ್ ಪೀಸ್ ಬಂದಿರುತ್ತೆ. ಇದನ್ನ ಯಾವ ಥರ ಯೂಸ್ ಮಾಡೋದಂದರೆ ಈ ಥರ ಫೋಲ್ಡ್ ಮಾಡಿ, ಇಲ್ಲಿ ಪ್ಲೇಸ್ ಇರುತ್ತೆ, ಇಲ್ಲಿ ಈ ಥರ ಹಾಕ್ಬೇಕು ಹಿಂಗೆ. ಹ್ಞೂ ನೋಡಿದ್ರಿ ಅಲ್ವಾ? ಈ ಥರ ಹಾಕಿ ಮಕ್ಕಳಿಗೆ ಈ ಥರ ಕಟ್ಟಬೇಕು. ಇದು ಫ್ರಂಟ್ ಬರಬೇಕು, ಇದು ಬ್ಯಾಕ್ ಬರಬೇಕು. ಇದು ತುಂಬ ಅಂದರೆ ತುಂಬ ಬೆಸ್ಟ್ ಇದೆ. ಮಕ್ಕಳಿಗೆ ತುಂಬ ಸುಸು ಮಾಡ್ತಾರೆ, ರ್ಯಾಷಸ್ ಆಗಲ್ಲ. ಇದು ಎಷ್ಟು ಅವರ್ ಯೂಸ್ ಮಾಡ್ಬೋದು ಅಂದರೆ ಒಂದು ಏಯ್ಟ್ ಅವರ್ ಆ ಥರ ಯೂಸ್ ಮಾಡ್ಬೋದು. ಸುಸು ಏನಾದರೂ ಮಾಡಿದ್ರು ಮಕ್ಕಳು ಎಲ್ಲ ಇದರಲ್ಲಿನೇ ಹೀರ್ಕೊಂಬಿಡುತ್ತೆ, ಈ ಬಟ್ಟೆಲೇ ಹೀರ್ಕೊಂಬಿಡುತ್ತೆ. ಸೊ ಹಂಗಾಗಿ ಔಟ್ ಎಲ್ಲ ಬರಲ್ಲ, ಔಟ್ಸೈಡ್ ಎಲ್ಲ ಬರಲ್ಲ. ಸೊ ಅದಕ್ಕೋಸ್ಕರ ಇದು ಬೆಸ್ಟ್ ಇದೆ. ಈ ಥರದ್ದು ಪ್ಯಾ ಇದು ಯೂಸ್ ಮಾಡಿದರೆ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ರ್ಯಾಷಸ್ ಆಗಿಬಿಡುತ್ತೆ. ಕ ಎಲ್ಲ ಬ್ಯಾಕೆಲ್ಲ ಪಾಪ ರ್ಯಾಷಸ್ ಆಗಿ ಕೆಂಪಗೆಲ್ಲ ಆಗಿಬಿಡುತ್ತೆ. ಆ ನೋವು ಅನುಭವ್ಸೋದು ನೋಡ್ಲಾರ್ದೇ ನಾನು ಈ ಥರದ್ದು ನಾನು ಯೂಸ್ ಮಾಡಲ್ಲ ಜಾಸ್ತಿ, ಅಂದರೆ ಮಿನಿಮಮ್ ಯೂಸೇ ಮಾಡಲ್ಲ ನಾನು ಇದನ್ನು. ಯಾವಾಗ ಯೂಸ್ ಮಾಡ್ತೀನಿ ಅಂದರೆ ಔಟ್ಸೈಡ್ ಹೋದಾಗ ಮಾತ್ರ, ಲಾಂಗ್ ಡ್ರೈವ್ ಎಲ್ಲ ಹೋಗ್ತೀವಲ್ವ, ಆವಾಗ ಇದನ್ನು ನಾನು ಯೂಸ್ ಮಾಡ್ತೀನಿ. ಯಾಕಂದರೆ ಯೂಸ್ ಮಾಡಿ ಹಂಗೆ ಬಿಸಾಕಕ್ಕೆ ಬರುತ್ತೆ ಅಂತಂದೇಳಿ. ಇದಾದರೆ ಸ್ವಲ್ಪ ತೊಳೆಯೋ ಲಾಂಗ್ ಡ್ರೈವ್ ಎಲ್ಲ ಹೋಗ್ಬೇಕಾದ್ರೆ ತೊಳೆಯೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಯೂಸ್ ಮಾಡಲ್ಲ. ಇದು ನೈಟ್ ಟೈಮ್ ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗು ಹುಟ್ಟಿ ಒಂದು ಮೂರು ತಿಂಗಳದವರೆಗೂ ನಾನು ಇದನ್ನ ಯಾವ ಥರ ಹಾಕ್ತಾಯಿದ್ದೆ ಅಂದರೆ ಕಟ್ತಾ ಇರಲಿಲ್ಲ. ಮಕ್ಳಿಗೆ ಒಂದು ಸ್ವಲ್ಪ ಗಾಳಿ ಆಡಲಿ, ಬೆಳೆ ಮಕ್ಕಳಲ್ವಾ, ಸೊ ಹಂಗಾಗಿ ಯಾವುದು ತ ಕಟ್ಟಬಾರ್ದು, ಫ್ರೀಯಾಗಿ ಬಿಡ್ಬೇಕು ಮಕ್ಕಳಿಗೆ. ಒಂದು ಕಟ್ಟೋ ಬಟ್ಟೆ ಹಾಕ್ಬಿಟ್ಟು ಫ್ರೀಯಾಗಿ ಬಿಡಬೇಕು, ರ್ಯಾಷಸ್ ಎಲ್ಲ ಆಗಲ್ಲ, ಗಾಳಿ ಎಲ್ಲ ಚೆನ್ನಾಗಿ ಆಡುತ್ತೆ. ಅವರು ಮಲಗಿರ್ತಾರಲ್ವ, ಮಲಗಿದ ಮೇಲೆ ಅವರು ತಿಕ್ಕದ ಕೆಳಗಡೆ ಹಾಕ್ತೀನಿ. ಅವ್ರದ್ದು ಎಲ್ಲ ಏನು ಸುಸು ಮಾಡಿದ್ರು ಎಲ್ಲ ಇದರಲ್ಲಿ ಹೋಗುತ್ತೆ. ಇದರಲ್ಲಿ ಹೋದರೆ ಬೆಡ್ಡಿಗೆಲ್ಲ ಆಗಲ್ಲ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಐದು ಪೀಸ್ ಇದು ತರಿಸಿದ ಮೇಲೆ ಇದಿದೆ ಅಲ್ವಾ, ಹಂಗಾಗಿ ನಾನು ಒಂಬತ್ತು ಪೀಸನ್ನು ಮತ್ತೆ ಇದೇ ಥರದ್ದು ಸಿಕ್ತು, ಸಪ್ರೇಟ್ ಸಿಗುತ್ತೆ, ಇದು ಬರಲ್ಲ. ಬರೋ ಒಂಬತ್ತು ಪೀಸು ಒಂದು ನೂರ ಐವತ್ತು ಆ ಥರ ಇರುತ್ತೆ ಅಮೌಂಟ್ ಅಷ್ಟೇ. ಈ ಥರದ್ದು ತರಿಸಿದೆ, ತುಂಬ ಚೆನ್ನಾಗಿದೆ ಅಂತಂದೇಳಿ. ಬಟ್ ನಿಮ್ಗೆ ಇಷ್ಟ ಆದರೆ ನೀವು ತರಿಸಿ, ಇದರಿಂದ ರ್ಯಾಷಸ್ ಆಗಲ್ಲ. ಮತ್ತು ಆಮೇಲೆ ಮಕ್ಕಳಿಗೆ ಎಷ್ಟು ಒಂದು ಹತ್ತು ಟೈಮು ಸುಸು ಮಾಡಿದ್ರೂ ಇದು ಹೀರ್ಕೊಳ್ಳೋ ಕೆಪಾಸಿಟಿ ಇರುತ್ತೆ ಒಂದಕ್ಕೆ. ಇದು ಒದ್ದೆ ಆದಮೇಲೆ ಇದು ನಮಗೆ ಭಾರ ಅಂತ ಅನಿಸುತ್ತೆ. ನಾವು ಹಿಂಗೆ ಇವು ಸುಸು ಮಾಡಿದ್ದು ಹಿಂಗೆ ತಗೊಂಡು ಹಿಂಗೆ ನೋಡಿಕೊಂಡ್ರೆ ಕೈಗೆಲ್ಲ ಮೆತ್ಕೊಳ್ಳಲ್ಲ ಸುಸು. ಸೊ ಹಂಗಾಗಿ ಮಕ್ಕಳಿಗೆ ರ್ಯಾಷಸ್ ಆಗಲ್ಲ ಟೆನ್ ಟೈಮ್ ಮಾಡಿದ್ರು ಗುಟ್ಟಾಗಿ. ಅವಾಗ ಯಾವಾಗ ತೆಗಿಬೇಕಂದ್ರೆ ಇದಾಗಲೇ ಭಾರ ಅಂತ ಅನಿಸುತ್ತೆ ನಮಗೆ, ಈ ಥರ ಹಿಂಗೆ ಅಂದಾಗ ಭಾರ ಅಂತ ಅನಿಸುತ್ತೆ, ಆವಾಗ ತೆಗಿಬೇಕಾಗುತ್ತೆ. ಇದನ್ನು ಚೆನ್ನಾಗಿ ವಾಶ್ ಮಾಡಿ, ಓಕೆ, ಮಕ್ಕಳಿಗೆ ರ್ಯಾಷಸ್ ಆಗಬಾರ್ದು. ಮತ್ತು ಚೆನ್ನಾಗಿ ವಾಶ್ ಮಾಡಿ ಒಂದು ಎರಡು ಮೂರು ನೀರಲ್ಲೆಲ್ಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಇದು ಬೆಸ್ಟ್ ಇದೆ, ನೀವು ತಂದ್ಕೋಬೋದು. ಟ್ವೆಂಟಿ ಫೋರ್ ಅವರ್ಸ್ ಈ ಥರ ಎಲ್ಲ ಯೂಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಒಂದಾಗತ್ತಡ ಒಂದು. ನಾನು ಜಾಸ್ತಿ ಯಾಕೆ ತರಿಸಿದ್ದೀನಿ ಅಂತಂದರೆ ನನಗೆ ಎರಡು ಬೇಬೀಸ್ ಇದೆ ಅಲ್ವಾ, ಸೊ ಹಂಗಾಗಿ ಅಕಸ್ಮಾತ್ ನಾವು ಸುಸು ಮಾಡಿದರೆ ಓಕೆ, ಹೆಂಗೋ ಕಂಟ್ರೋಲ್ ಮಾಡ್ಬೋದು. ಬಟ್ ಮೋಷನ್ ತ್ರೀ ಮಂತ್ವರೆಗೂ ಮಕ್ಕಳು ಬೇಬಿ ಜಾಸ್ತಿ ಮೋಷನ್ ಮಾಡ್ತಾರೆ, ಆವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಇದಾಗುತ್ತೆ. ನಾನು ಬಟ್ಟೆ ಯೂಸ್ ಮಾಡ್ತಾಯಿದ್ದೆ. ಹ್ಞೂ ಯಾವ ಥರದ್ದಂದರೆ ನೋಡಿ, ಈ ಥರದ್ದು ಬಟ್ಟೆ, ಈ ಥರ ಬಟ್ಟೆ ಯೂಸ್ ಮಾಡ್ತಾಯಿದ್ದೆ. ಈ ಥರ ಕಟ್ಟಿ ಈ ಥರ ಮಾಡಿ ಫೋಲ್ಡ್ ಮಾಡಿ ಇಲ್ಲಿ ಹಿಂಗೆ ಹಿಂಗೆ ಹಾಕಿ ಮಕ್ಳಿಗೆ ಈ ಥರ ಕಟ್ಬಿಟ್ರೆ ಆಯಿತು. ಈ ಥರ ಕಟ್ಟಿದರೆ ಮೋಷನ್ ಎಲ್ಲ ಇದ್ರಾಗೆ ಜಾಸ್ತಿ ಮಾಡ್ತಾಯಿದ್ರು. ಅವಾಗ ನಾನು ಇದೆಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ. ಇವಾಗ ಒಂದು ತ್ರೀ ಮಂತ್ ಹಂಗೆ ಆದಮೇಲೆ ಇದು ಜಾಸ್ತಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ಟೆ ಜಾಸ್ತಿ ಬೀಳ್ತಾ ಇದೆ ಅಂತ ಹೇಳಿ. ಇವಾಗ ಸುಸು ಮಾಡ್ದಂಗೆಲ್ಲ ಮಕ್ಕಳು ಸುಸು ಜಾಸ್ತಿ ಮಾಡ್ತಾರೆ, ಅವಾಗ ಸುಸು ಮಾಡ್ದಂಗೆಲ್ಲ ಬಟ್ಟೆ ಜಾಸ್ತಿ ಆಗ್ತಾ ಇದೆ. ನನಗೆ ವಾಶ್ ಮಾಡೋಕ್ಕೂ ಆಗಲಿಲ್ಲ. ಎರಡು ಮಂತಿಗೆಲ್ಲ ನಮ್ಮಮ್ಮ ಹೋದ್ರಲ್ವ, ಸೊ ಹಂಗಾಗಿ ಆವಾಗ ನಾನು ಐಡಿಯಾ ಮಾಡಿ ಇದು ಇದು ತರಿಸ್ಕೊಂಡು ಆವಾಗಲಿದ್ದ ಈ ಬಟ್ಟೆ ಯೂಸ್ ಮಾಡೋದು ಬಿಟ್ಬಿಟ್ಟೆ ನಾನು. ಮೋಷನ್ ಮಾಡಿದ್ರೂ ಇದರಲ್ಲಿನೇ ವಾಶ್ ಮಾಡಿ ಹಾಕ್ತಾಯಿದ್ದೆ. ಎರಡು ಬೇಬೀಸ್ ಇರೋದ್ರಿಂದ ಎಷ್ಟು ಒಂದು ಹದಿನೈದು ಹದಿನಾಲ್ಕು ಪೀಸ್ ತೊಗೊಂಡಿದ್ದೀನಿ ನಾನು. ಬಟ್ ಇದು ಐದೇ, ಇದು ಸಪ್ರೇಟು ಒಂಬತ್ತು ತಗೊಂಡಿರೋದು. ನೀವು ಯೂಸ್ ಮಾಡ್ಬೋದು. ಇದು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ.
ಒಬ್ಬೊಬ್ಬರು ಇದನ್ನ ಹಾಕ್ಬಿಟ್ಟಿರ್ತಾರೆ, ಯಾವಾಗಲೂ ಇದನ್ನೇ ಹಾಕಿರ್ತಾರೆ. ಹಾಕಕ್ಕೆ ಹೋಗ್ಬೇಡಿ, ಮಕ್ಕಳಿಗೆಲ್ಲ ರ್ಯಾಷಸ್ ಫುಲ್ ಆಗುತ್ತೆ. ಸೊ ಹಂಗಾಗಿ ಎಲ್ಲಾದರೂ ಲಾಂಗ್ ಡ್ರೈವು ತೊಳೆಯೋಕ್ಕಾಗಲ್ಲ ಬಟ್ಟೆ ಅಂತಂದಾಗ ಮಾತ್ರ ಇದನ್ನೇ ಯೂಸ್ ಮಾಡಿ. ಮತ್ತು ಅಕಸ್ಮಾತ್ ಬಟ್ಟೆ ಜಾಸ್ತಿ ಬಿದ್ದುಬಿಟ್ಟಿದೆ ಮಕ್ಕಳದು, ಇದೆಲ್ಲ ಫುಲ್ಲು ಮುಗ್ದೋಗ್ಬಿಟ್ಟಿದೆ ಅನ್ನೋ ಟೈಮಲ್ಲಿ ಇದನ್ನ ಯೂಸ್ ಮಾಡಿ. ಇಲ್ಲಾಂದರೆ ನೀವು ಬಟ್ಟೆ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ, ರ್ಯಾಷಸ್ ಆಗಲ್ಲ. ಆಮೇಲೆ ಮಕ್ಕಳಿಗೆ ರ್ಯಾಷಸ್ ಆಗಬಾರ್ದು ಅಂತಂದೇಳಿ ಪೌಡ್ರಿ ಇರುತ್ತಲ್ಲ, ಹಿಮಾಲಯ ಪೌಡ್ರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಮೆತ್ತಿರಿ. ಮೆತ್ತೋದ್ರಿಂದ ಏನಾಗುತ್ತೆ ಅಂದರೆ ರ್ಯಾಷಸ್ ಕಡಿಮೆ ಆಗುತ್ತೆ. ಆಮೇಲೆ ಹಿಮಾಲಯದ್ದೇ ಒಂದು ಕ್ರೀಮ್ ಬರುತ್ತೆ, ರ್ಯಾಷಸ್ ಕ್ರೀಮ್ ಅಂತಂದೇಳಿ ಬರುತ್ತೆ, ಅದನ್ನ ಹಚ್ಚಿದ್ರೂ ಓಕೆ. ಇದು ಯೂಸ್ ಮಾಡಿದರೆ ಆಲ್ಮೋಸ್ಟ್ ರ್ಯಾಷಸ್ ಬರೋದೇ ಇಲ್ಲ, ಮಕ್ಕಳ ಹತ್ರನೂ ಬರಲ್ಲ. ಹಾಗೆ ಇದಾಯ್ತಲ್ವ. ಆಮೇಲೆ ಬೆಡ್ಶೀಟು, ಇವಾಗ ನಾವು ಬೆಡ್ಡಲ್ಲೆಲ್ಲ ಆಗ ಹಾಕಿದಾಗ ಮಕ್ಕಳಿಗೆ ಅದು ಬೆಡ್ಡಲ್ಲೆಲ್ಲ ಸುಸು ಹೋಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಬೆಡ್ಶೀಟ್ ಇದು ಬೆಸ್ಟ್ ಇದೆ. ಈ ಥರದ್ದು ನಾನು ಎರಡು ತೊಗೊಂಡಿದ್ದೀನಿ, ಒಂದಾಗ ತಡ ಒಂದು ಇವತ್ತೊಂದು ಯೂಸ್ ಮಾಡಿದ್ದೀನಿ ಅಂದರೆ ತಿರ್ಗ ಮರುದಿನ ಇನ್ನೊಂದು ಯೂಸ್ ಮಾಡಿರ್ತೀನಿ. ಇದು ತುಂಬ ಚೆನ್ನಾಗಿದೆ, ನೋಡೋಕೆ ತೆಳುವಾಗಿದೆ, ಬಟ್ ಏನಂದರೆ ಒಂದು ಡ್ರಾಪ್ ಸುಸು ಬೆಡ್ಶೀಟಿಗೆ ಆಗಲ್ಲ, ಏನಿದ್ರೂ ಇಲ್ಲೇ ಮೇಲ್ಗಡೆನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಒಂದು ಟೂ ಹಂಡ್ರೆಡಿಗೆಲ್ಲ ಸಿಕ್ಬಿಡ್ತು, ಎರಡು ಸ ಎರಡು ಬರುತ್ತೆ ಟೂ ಹಂಡ್ರೆಡಿಗೆ. ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಅನುಕೂಲ ಆಗುತ್ತೆ. ಓಕೆ, ನೋಡಿದ್ರಲ್ವ ನನ್ನ ಮಕ್ಕಳಿಗೆ ಯಾವುದು ಯೂಸ್ ಮಾಡ್ತಾ ಇದ್ದೀನಿ ಅಂತಂದೇಳಿ. ಲಾಂಗ್ ಡ್ರೈವ್ ಹೋದರೆ ಇದು ಪ್ಯಾಂಪರ್ಸ್. ಓಕೆ, ಲಾಂಗ್ ಡ್ರೈವ್ ಹೋದರೆ ಮಾತ್ರ ಪ್ಯಾಂಪರ್ಸ್ ಯೂಸ್ ಮಾಡ್ತೀನಿ. ಆಮೇಲೆ ಡೈಲಿ ಯೂಸಸ್ ಮಾಡ್ತಾ ಇರೋದು ಇದು. ಒಂದು ಫೈವ್ ಮಂತ್ ಆದಮೇಲೆ ಮಕ್ಕಳು ಬೆಳೀತಾ ಬೆಳೀತಾ ದೃಷ್ಟಿ ಆಗಿಬಿಡುತ್ತೆ ಅವರಿಗೆ. ಸೊ ಹಂಗಾಗಿ ಯಾವಾಗ್ಲೂ ಇದು ಇವಾಗ ಇವಾಗ ನೋಡ್ತಾ ಇರ್ಬೋದು ನೀವು ವಿಡಿಯೋ, ನನ್ನ ಮಕ್ಳಿಗೆ ಇದನ್ನ ಯಾವಾಗಲೂ ಇವಾಗ ಕಟ್ಟಿರ್ತೀನಿ. ಇವಾಗ ಏನಂದರೆ ರ್ಯಾಷಸ್ ಎಲ್ಲ ಆಗಲ್ಲ, ಇದು ಯೂಸ್ ಮಾಡ್ತಾ ಇದ್ದರೆ ರ್ಯಾಷಸ್ ಆಗ್ತಾ ಇರಲಿಲ್ಲ. ಬಟ್ ನಾನು ಏನಂದರೆ ನಾನು ಜಾಸ್ತಿ ಕಟ್ತಾ ಇರಲಿಲ್ಲ, ಯಾಕಂದರೆ ಮಕ್ಳಿಗೆ ಒಂದು ಸ್ವಲ್ಪ ಗಾಳಿ ಆಡಲಿ ಅನ್ನೋಂತಂದೇಳಿ ನಾನು ಕಟ್ತಾ ಇರಲಿಲ್ಲ. ಏನಂದರೆ ಬರೀ ಕುಂಡೆ ಕೆಳಗಡೆ ಇದನ್ನ ಈ ಥರ ಹಾಕಿ ನಾನು ಮಲಗಿಸ್ತಾ ಇದ್ದಿದ್ದು. ಇವಾಗ ಏನು ಮಾಡ್ತಾಯಿದ್ದೆ ಅಂದರೆ ದಬಾಕ್ಕೊಳ್ಳೋದು, ಮುಂದಕ್ಕೆ ಹೋಗೋದು ಹಂಗೆಲ್ಲ ಮಾಡ್ತಾರೆ. ಅಷ್ಟಕ್ಕೆ ಯಾರಾದರೂ ಬರ್ತಾ ಇರ್ತಾರಲ್ವ, ದೃಷ್ಟಿ ಆಗಿಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಇದು ಹಾಕಿ ಕಟ್ತೀನಿ ಇವಾಗ ಇಬ್ರಿಗೂ. ಕಟ್ಟಿರೋದನ್ನು ನಾನು ಒಂದು ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ನೋಡಿ ನೋಡ್ಬೋದು. ಇದು ಬೆಡ್ಶೀಟನ್ನು ಯಾವ ಥರ ಹಾಸಿ ಮಕ್ಕಳನ್ನೆಲ್ಲ ಬಿಟ್ಟಿರ್ತೀನಿ ಅಂತಂದೇಳಿ ನೀವು ನೋಡ್ಬೋದು. ಇದು ತುಂಬ ಹೆಲ್ಪ್ಫುಲ್ ಇದೆ, ಯೂಸ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡೋದು ಎಷ್ಟು. ಓಕೆ, ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಕೆಲವರು ಡೌಟ್ಗಳು ಕೇಳಿದ್ದೀರಾ, ಬಟ್ ಒಂದೊಂದು ಟೈಮು ಮಕ್ಕಳು ಎದ್ದಿರೋದ್ರಿಂದ ನನಗೆ ವೀಡಿಯೋಸ್ ಮಾಡೋಕ್ಕಾಗಿರಲ್ಲ. ಬಟ್ ವೀಡಿಯೋ ಟೈಮ್ ಸಿಕ್ಕಾಗ ವೀಡಿಯೋ ಮಾಡೇ ಮಾಡಿರ್ತೀನಿ, ಹಾಕಿರ್ತೀನಿ. ನೀವು ಒಂದು ಸ್ವಲ್ಪ ಕಾಯಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ಬೇಜಾರು ಆಗಬೇಡಿ, ಫ್ರೀ ಟೈಮ್ ಸಿಕ್ಕಾಗ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ಎಲ್ಲರಿಗೂ. ಇದೆಲ್ಲ ಮೀಶೋದಲ್ಲಿ ಸಿಗುತ್ತೆ ನೋಡಿ, ನೀವು ತಂದ್ಕೊಳ್ಳಿ, ಯಾವುದು ರ್ಯಾಷಸ್ ಬರಲ್ಲ. ಓಕೆ, ನೋಡಿದ್ರಲ್ವಾ, ಇಷ್ಟೇ ನಾನು ಯೂಸ್ ಮಾಡೋದು, ಬೇರೆ ಏನಿಲ್ಲ. ಇದು ತುಂಬ ವರ್ತಿದೆ. ಇದು ತುಂಬ ಅಂದರೆ ತುಂಬ ಎಲ್ಪ್ ಮಾಡ್ತು ನನಗೆ. ಯಾಕಂದರೆ ನನ್ನಮ್ಮ ಎರಡು ತಿಂಗ್ಳಿಗೆ ಹೋಗ್ಬಿಟ್ರಾ, ನಾನು ಒಬ್ಬಳೇ ಮಾಡ್ಕೋಬೇಕಾ ಕೆಲಸ, ಎರಡು ಮಕ್ಕಳು ಬೇರೆ. ಅದ್ರಾಗ ಮಕ್ಕಳಿಗೆ ಸಾಲಿಡ್ ಗಿಲಿಡ್ ಏನು ಕೊಡಲ್ಲ, ರಾಗಿ ಸರಿ ಏನು ಕೊಡಲ್ಲ, ತ್ರೀ ಮಂತ್ ಫೋರ್ ಫೈವ್ ಮಂತ್ವರೆಗೂ ಏನು ಕೊಡಲ್ಲ. ಬರೀ ಹಾಲು, ಬರೀ ಹಾಲು ಕುಡಿದ್ರೆ ಅದು ಎಷ್ಟೊತ್ತಿರುತ್ತೆ ಹಾಲು. ಹಿಂಗೆ ಹಂಗೆ ಹಾಲು ಕುಡ್ದಾರಂದರೆ ಈ ಕಡೆಗೆ ಕೆಳಗಡೆ ಸುಸು ಹೋಗ್ತಾ ಇರ್ತೈತೆ, ಈ ಕಡೆ ಮೋಷನ್ ಹೋಗ್ತಾ ಇರುತ್ತೆ, ಆ ಥರ ಆಗುತ್ತೆ. ಸೊ ಹಂಗಾಗಿ ಇದಂದ್ರೆ ತುಂಬ ಬೆಸ್ಟ್. ಮೋಷನ್ ಮಾಡೋಕ್ಕಿಂತ ಸುಸು ಜಾಸ್ತಿ ಮಾಡ್ತಾರೆ ಮಕ್ಕಳು. ಸುಸು ಮಾ ಸುಸು ಮಾಡ್ತಾರಲ್ಲ ಅಂತಂದೇಳಿ ನೀವೇನು ಬೇಜಾರಾಗಬೇಡಿ. ಅವ್ರು ಸುಸು ಮಾಡ್ದಂಗೆಲ್ಲ ಮಕ್ಕಳು ತುಂಬ ಚೆನ್ನಾಗಿ ಬೆಳೀತಾರೆ. ಯಾಕಂದರೆ ಏನಾದರೂ ಅಕಸ್ಮಾತ್ ಕಾಮಿಣಿ ಅಂದರೆ ಜಾಂಡೀಸ್ ಅಂತಂದು ಹೇಳ್ತಾರೆ, ಅದೆಲ್ಲ ಇದ್ದರೆ ಮಕ್ಕಳು ಸುಸು ಮಾಡೋದ್ರಿಂದ ಎಲ್ಲ ಅದ್ರಲ್ಲಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಸುಸು ಮಾಡಿದಷ್ಟು ಮಕ್ಕಳು ಬೆಸ್ಟು. ಒಂದು ದಿನಕ್ಕೆ ಒಂದು ಹತ್ತು ಸರಿ ಅಥವಾ ಹದಿನೈದು ಸರಿ ಮಕ್ಕಳು ಸುಸು ಮಾಡಲೇಬೇಕು. ಒಂದು ತ್ರೀ ಮಂತು ಫೋರ್ ಮಂತ್ವರೆಗೂ ಮಾಡಲೇಬೇಕು ಮಕ್ಕಳು. ಅದೊಂದು ಗಮನ ಇರಲಿ ನಿಮಗೆ ಮಕ್ಕಳ ಮೇಲೆ. ಆಮೇಲೆ ಮೋಷನ್ ಮಾಡೇ ಮಾಡ್ತಾರೆ ಅದು ಹುಟ್ಟಿದ ಮಕ್ಕಳು. ಅದು ಹಾಲು ಕುಡಿಯೋದ್ರಿಂದ ಅದು ಹೊಟ್ಟೆಗೆ ಹತ್ತಲ್ಲ ಬೇಗ, ಅವು ಬೆಳೆಯೋದ್ರಿಂದ ಮೋಷನ್ ಮಾಡ್ತಾರೆ. ಓಕೆ, ಜಾಸ್ತಿ ಮೋಷನ್ ಮಾಡ್ತಾರೆ ನನ್ನ ಮಕ್ಕಳು, ಏನು ಮಾಡಬೇಕು ಅಂತಂದು ಕೇಳ್ತಾ ಇರ್ತೀರ. ಅದೆಲ್ಲ ಕಾಮನ್ನು. ಒಂದೊಂದ್ಸರಿ ನಾನು ನನ್ನ ಋತಿಕಾ ದೊಡ್ಡ ಮಗಳಿಗೆ ಅವಳಿಗೆ ಕಾಯ್ತಾ ಇದ್ದೆ, ಮೋಷನ್ ಮಾಡ್ತಾ ಇಲ್ಲ ಮೋಷನ್ ಮಾಡ್ತಾ ಇಲ್ಲ ಅಂತ ಕಾಯ್ತಾ ಇದ್ದೆ. ಅವಳಿಗೆ ಎರಡು ದಿನಕ್ಕೆ ಒಂದ್ಸರಿ ಈ ಥರ ಮೋಷನ್ ಮಾಡ್ತಾ ಇದ್ಲು, ಬೇಜಾರಾಗೋದು. ಅವಳು ಋಷಿಕಾ ಚೆನ್ನಾಗಿ ಮಾಡ್ತಾಯಿದ್ಲು ಮೋಷನು, ದಿನಕ್ಕೆ ಒಂದು ಐದಾರು ಸರಿ ಏಳೆಂಟು ಸರಿ ಮಾಡ್ತಾಯಿದ್ಲು ಅವಳು. ಅದು ತೊಂದರೆ ಇಲ್ಲ, ಅದು ಖುಷಿ ಆಯಿತು. ಬಟ್ ಇವಳು ಋತಿಕಾ ಅಂತಂದರೆ ಮೋಷನೇ ಮಾಡ್ತಾ ಇರಲಿಲ್ಲ. ಡಾಕ್ಟ್ರ್ ಹತ್ರ ಎಲ್ಲ ಹೋಗಿ ನಾನು ಇದ್ರ ಬಗ್ಗೆ ವೀಡಿಯೋ ಹಾಕಿದ್ದೀನಿ. ಆಮೇಲೆ ಮೋಷನ್ ಮಾಡೋದಕ್ಕೋಸ್ಕರ ನಾನು ಏನೆಲ್ಲ ಮಾಡಿದೆ ಅನ್ನೋದನ್ನು ವೀಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು. ಹ್ಞೂ ಸರಿನಾ? ಮೋಷನ್ ಮಾಡ್ತಾರೆ, ಅದೇನು ತೊಂದರೆ ಇಲ್ಲ. ಒಂದು ಆರು ತಿಂಗಳಾದಾಗ ಸ ನಾವು ಸರಿ ತಿನ್ನಿಸ್ತೀವಲ್ಲ, ಆವಾಗ ಟೂ ಟೈಮ್ ಮೋಷನ್ ಮಾಡ್ತಾರೆ. ನನ್ನ ಮಕ್ಕಳು ಇವಾಗ ಮಾಡೋದು ಟೂ ಟೈಮ್ ಮೋಷನ್ ಮಾಡ್ತಾರೆ. ಬೆಳಿಗ್ಗೆ ಒಂದು ಟೈಮ್ ಮಾಡ್ತಾರೆ, ಮತ್ತು ಈವ್ನಿಂಗ್ ಒಂದು ಟೈಮ್ ಮಾಡ್ತಾರೆ. ಎರಡು ಟೈಮ್ ಮೋಷನ್ ಮಾಡ್ತಾರೆ. ಸುಸು ಮಾತ್ರ ಎನಿ ಟೈಮ್ ಸುಸು ಮಾಡ್ತಾರೆ. ಓಕೆ, ಎನಿ ಟೈಮ್ ಅಂದರೆ ಅವರು ಯಾವಾಗ ಸುಸು ಬರುತ್ತೋ ಅವಾಗೆಲ್ಲ ಸುಸು ಮಾಡ್ತಾರೆ. ಒಂದು ಹತ್ತು ಸರಿ ಹಂಗೆಲ್ಲ ಸುಸು ಮಾಡ್ತಾರೆ, ಒಂದು ಹತ್ತು ಮೇಲೇ ಮಾಡ್ಬೋದು, ಕೌಂಟಿಂಗ್ ಎಲ್ಲ ಮಾಡಿಲ್ಲ. ಬಟ್ ಸುಸು ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಮೋಷನ್ ಮಾತ್ರ ಇವಾಗ ಎರಡು ಸಾರಿ ಮಾಡ್ತಾ ಇದ್ದಾರೆ. ಅವಾಗೆಲ್ಲ ಜಾಸ್ತಿ ಮೋಷನ್ ಮಾಡೋದು ಇಬ್ಬರು. ಅವಾಗೆಲ್ಲ ಇದು ತುಂಬ ಎಲ್ಪ್ ಮಾಡ್ತು ನನಗೆ, ತುಂಬ ಅಂದರೆ ತುಂಬ ಎಲ್ಪ್ ಮಾಡ್ತು. ಸೊ ಹಂಗಾಗಿ ನೀವು ನಿಮ್ಮ ಮಕ್ಕಳಿಗೆ ತರಿಸಿ. ಆಮೇಲೆ ಒಂದು ತ್ರೀ ಫೋರ್ ಮಂತ್ವರೆಗೂ ಈ ಈ ಥರ ಹಾಕಿ ಏನು ಒಳಗಡೆ ಹಾಕಿದೆಲ್ಲ ತುಂಬ ಹಿಂಗೆಲ್ಲ ಕಟ್ಟೋದೇನು ಬೇಡ, ಇದು ಒಂದೇ ಯೂಸ್ ಮಾಡಿದರೆ ಸಾಕು. ಅಕಸ್ಮಾತ್ ನೀವು ಏನಾದರೂ ಆಚೆ ಹೋಗಿರಿ ಅಂತಂದಾಗ ಬೇಕಾದ್ರೆ ಇದನ್ನ ಅವರಿಗೆ ಕಟ್ಟಿದರೆ ಆಯ್ತು. ಈ ಥರ ನಾನು ಹೇಳ್ಕೊಟ್ನಲ್ವ ಆವಾಗಲೇ, ಆ ಥರ ಕಟ್ಟಿದರೆ ಸಾಕು, ಸರಿನಾ?
ಇಷ್ಟೇ ನಾನು ಯೂಸ್ ಮಾಡೋದು. ತಗೊಳ್ಳಿ. ಇದು ಇನ್ಸ್ಟಾಗ್ರಾಮ್ದಲ್ಲೆಲ್ಲ ಸಿಗುತ್ತೆ, ಬಟ್ ಅಲ್ಲಿ ಜಾಸ್ತಿ ರೇಟ್ ಹೇಳ್ತಾರೆ, ಅದು ಬೆಸ್ಟ್ ಅಲ್ಲ. ಇದು ಮೀಶೋದಲ್ಲಾದರೆ ತುಂಬ ಕಡಿಮೆಗೆ ಸಿಗುತ್ತೆ ನಿಮಗೆ. ಸುಮ್ಮನೆ ಈ ಡೈಪರ್ಗಳಿಗೆ ಜಾಸ್ತಿ ದುಡ್ಡು ಇಟ್ಟು ತರಿಸೋ ತರಿಸ್ಕೊಳ್ಳೋದಕ್ಕಿಂತ ಇದು ಒಂದು ಡೈಪರು ಎಷ್ಟು, ಹದಿನಾರು ರೂಪಾಯಿ ಇಪ್ಪತ್ತು ರೂಪಾಯಿ ಇದೆ ಒಂದೇ ಒಂದು ಒಂದು ಪೀಸಿಗೆ ಎಷ್ಟಿದೆ. ಸುಮ್ಮನೆ ಇದೇನು ಒಂದ್ಸರಿ ಮೋಷನ್ ಮಾಡಿದ್ದಾರೆ ಅಂದರೆ ತೆಗೆದು ಬಿಸಾಕ್ತಾ ಇರ್ತೀವಿ ಅಲ್ವಾ? ಸೊ ಹಂಗಾಗಿ ಇದು ಆ ಥರ ಅಲ್ಲ, ನಾವು ವಾಶ್ ಮಾಡಿ ಇಟ್ಕೋಬೋದು, ಇದು ಬಿಸಾಕೋದೇನಿಲ್ಲ. ವಾಶ್ ಮಾಡ್ದಂಗೆಲ್ಲ ಇದು ಎಷ್ಟು ವರ್ಷ ಯೂಸ್ ಮಾಡ್ಬೋದು ಅಂತಂದರೆ ಕನಿಷ್ಠ ಎರಡು ವರ್ಷ ಯೂಸ್ ಮಾಡ್ಬೋದು, ಇಲ್ಲ ಒಂದು ವರ್ಷ ಯೂಸ್ ಮಾಡ್ಬೋದು ಅಷ್ಟೇ. ಇದನ್ನು ತುಂಬ ವರ್ತ್ ಇದೆ. ನಾವು ಮನಿ ಕೊಟ್ಟಿರೋದನ್ನು ವೇಸ್ಟ್ ಆಗಲ್ಲ. ಸೊ ಹಂಗಾಗಿ ಇದನ್ನ ತಗೊಳ್ಳಿ, ನನ್ನ ಸಜೆಷನ್ನು ಇದು ತಗೊಳ್ಳಿ ಅಂತ ಹೇಳ್ತೀನಿ. ಬಟ್ ನಿಮಗೆ ಅನುಕೂಲ ಆದರೆ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂದರೆ ಬಲವಂತ ಇಲ್ಲ. ನಾನು ಮಕ್ಳಿಗೆ ಯೂಸ್ ಮಾಡ್ತಿರೋದು ಇದನ್ನೇ ಅಷ್ಟೇ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಂದ್ರೂ ಬೇಜಾರಾಗಬೇಡಿ, ಒಂದು ಎರಡು ದಿನ ಮೂರು ದಿನ ಲೇಟ್ ಆಗುತ್ತೆ. ಸೊ ಹಂಗಾಗಿ ಓಕೆ, thank you.